ನಮಸ್ಕಾರ. ನೀವು IT ರಿಟರ್ನ್ನ ಫೈಲ್ ಮಾಡಿದ್ದೀರಾ ಅನ್ಕೋತೀನಿ. ಯಾಕಂತಂದ್ರೆ 31st July was the last date. 31st July already ಆಗಿದೆ. ಸೊ ಇಷ್ಟೊತ್ತಿಗಾಗಲೇ IT return file ಮಾಡಿರ್ತೀರಾ. ಒಂದು ಕ್ವಶನ್ ಇದೆ, ನೀವು ರಿಫಂಡ್ ಏನಾದರೂ ಕ್ಲೈಮ್ ಮಾಡಿದ್ದೀರಾ? ರಿಫಂಡ್ ಕ್ಲೈಮ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಜೆನ್ಯೂನ್ ಆಗಿದ್ರೆ ಕ್ಲೈಮ್ ಮಾಡ್ಬೋದು, ರಿಫಂಡ್ ಕೂಡ ಬರುತ್ತೆ. ಆದರೆ ಪ್ರಾಬ್ಲಮ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ, ನೀವೇನಾದರೂ Fake Refund Claim ಮಾಡಿದ್ದೀರಾ, ಯಾವ ರೀತಿ ಡಿಡಕ್ಷನ್ ಏನಾದರೂ ಎಕ್ಸ್ಟ್ರಾ ಕ್ಲೈಮ್ ಮಾಡುವಂಥದ್ದು, ಈ ರೀತಿ ಮಾಡಿ ನೀವು ಫೇಕ್ ರಿಫಂಡ್ ಏನಾದರೂ ಕ್ಲೈಮ್ ಮಾಡಿದ್ದೀರಾ. If you have done that, you are under risk. ಯಾಕೆ ರಿಸ್ಕ್ ಇದೆ? ರಿಸ್ಕ್ ಇಲ್ವಲ್ಲ, ನಾನು ಕರೆಕ್ಟಾಗಿ ಪ್ಲಾನ್ ಮಾಡಿ ಮಾಡಿದ್ದೀನಿ, ನನಗೆ ಇನ್ಫ್ಯಾಕ್ಟ್ ರಿಫಂಡ್ ಆಲ್ರೆಡಿ ಬಂದ್ಬಿಟ್ಟಿದೆ, ನನ್ನ ಅಕೌಂಟಿಗೆ ರಿಫಂಡ್ ಬಂದ್ಬಿಟ್ಟಿದೆ, ಅದ್ರ ಪ್ರಕಾರ ನಂದೆಲ್ಲ ಡಾಕ್ಯುಮೆಂಟ್ ಎಲ್ಲ ಸರಿ ಇದೆ ಅಥವಾ ಇನ್ಫಾರ್ಮೇಶನ್ ಸರಿ ಇದೆ ಅನ್ನುವಂಥ ಒಂದು ಇಮೇಲ್ ಡಿಪಾರ್ಟ್ಮೆಂಟ್ ಇಂದ ಬಂದಿದೆ. ಸೊ ಏನಕ್ಕೆ ರಿಸ್ಕ್ ಇದೆ ಅಂತ ನೀವು ಹೇಳ್ಬೋದು. ಇಲ್ಲ, ರಿಫಂಡ್ ಬಂದರೂ ಕೂಡ, ಇಂಟಿಮೇಷನ್ ಬಂದರೂ ಕೂಡ still there is a risk. ಅಥವಾ ನೀವು ಇನ್ನೂ ಹೇಳ್ಬೋದು, ಇಲ್ಲ ನಾನು ನನ್ನ ಒಬ್ಬ ಎಕ್ಸ್ಪರ್ಟ್ ಫ್ರೆಂಡ್ ಹತ್ರ ಮಾಡ್ತಿದ್ದೀನಿ, ಅವನಿಗೆಲ್ಲ ಗೊತ್ತು, ಅವನು ಇಂಥದ್ದೆಲ್ಲ ಚೆನ್ನಾಗಿ ಮಾಡ್ತಾನೆ ಅನ್ನೋದಾಗಿ. ಸೊ ಒಂದು ವಿಚಾರ ಹೇಳ್ಬೇಕಂತಂದ್ರೆ, ಯಾರು Professionals ಇರ್ತಾರೆ, ಈ Income Tax ಬಗ್ಗೆ ಕಂಪ್ಲೀಟ್ ಆಗಿ ಸ್ಟಡಿ ಮಾಡಿದವ್ರು ಇರ್ತಾರೆ, ಅವ್ರು ಆ ಥರ ಕೆಲಸ ಮಾಡಲ್ಲ. ಸೊ Fake Refund Claim ಮಾಡುವಂಥದ್ದು, ಫೇಕ್ ಡಿಡಕ್ಷನ್ ಕ್ಲೈಮ್ ಮಾಡುವಂಥದ್ದು ತುಂಬಾ ರಿಸ್ಕಿ ಬಿಸ್ನೆಸ್. ಆ ಥರದ್ದು ಏನಾದರೂ ಮಾಡಿದಿದ್ರೆ ಅದರಿಂದ ಏನೇನು ಕಾನ್ಸಿಕ್ವೆನ್ಸಸ್ ಇರುತ್ತೆ, ಸೊ ಅದರಿಂದ ಯಾವ ರೀತಿ ನಮ್ಗೆ ನಷ್ಟ ಉಂಟಾಗ್ಬೋದು ಮುಂದೆ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಹಾಗೂ ನೀವೇನಾದರೂ ಈ ಥರ ಮಾಡಿದಿದ್ರೆ, ಡಿಡಕ್ಷನ್ ಏನಾದರೂ ಕ್ಲೈಮ್ ಮಾಡಿದಿದ್ರೆ ಎಕ್ಸ್ಟ್ರಾ ಫೇಕ್ ಆಗಿ, ಅದಕ್ಕೆ ಏನು ಸೊಲ್ಯೂಷನ್ ಇದೆ, ಇನ್ನೂ ಒಂದು ಸೊಲ್ಯೂಷನ್ ಇದೆ, ಅದನ್ನು ನಾನು ಈ ವಿಡಿಯೋನ ಕೊನೆಯಲ್ಲಿ ಹೇಳ್ತೀನಿ. ಹಾಗೂ ಒಂದು ವಿಚಾರ ನಮ್ಗೆ ಆಲ್ವೇಸ್ ಗೊತ್ತಿರಬೇಕು, Income Tax ಡಿಪಾರ್ಟ್ಮೆಂಟ್ನ ಒಂದು the data collection ಯಾವ ರೀತಿ ವರ್ಕ್ ಆಗುತ್ತೆ ಅದು ಡಿಫ್ರೆಂಟ್. ಅದ್ರ ಬಗ್ಗೆ ತುಂಬಾ ಜನಕ್ಕೆ ಐಡಿಯಾನೇ ಇರಲ್ಲ, ಯಾವ ರೀತಿ ಅವರು ಡೇಟಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿರ್ತಾರೆ ಅಂತ. ನಾವು ಯಾವುದೇ IT return file ಮಾಡ್ಬೇಕಂತಂದ್ರೆ, so ನಾವು ಒಂದು ಪಾರ್ಟ್ನ ನಮ್ಮ ಕಡೆಯಿಂದ ಡಿಕ್ಲರೇಷನ್ ಕೊಡ್ತಾ ಇರ್ತೀವಿ ಅಷ್ಟೇ, ಬಿಟ್ರೆ ಎಲ್ಲ ಇನ್ಫಾರ್ಮೇಶನ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇನ್ಫಾರ್ಮೇಶನ್ ಗೌರ್ಮೆಂಟ್ ಜೊತೆ ಆಲ್ರೆಡಿ ಇರುತ್ತೆ. So it's a kind of self declaration. So already ಇರೋ ಇನ್ಫಾರ್ಮೇಶನ್ಗೆ ಮ್ಯಾಚ್ ಮಾಡ್ತಿರ್ತಾರೆ ಅನ್ನುವಂಥ ಒಂದು ಲಾಜಿಕ್ ಅನ್ನ ನಾವು ಆಲ್ವೇಸ್ ನೆನ್ಪಿಟ್ಕೊಂಡು IT return file ಮಾಡುವಂಥದ್ದು ತುಂಬಾ ಉತ್ತಮ. ಸೊ ನನ್ನ ಹೆಸರು ಗಣೇಶ್ ಶೆಟ್ಟಿ. ನಾನು by profession I am a chartered accountant ಹಾಗೂ Fincurious ಅನ್ನುವಂಥ ಎಡ್ಟೆಕ್ ಕಂಪನಿಯಲ್ಲಿ ಕೋ ಫೌಂಡರ್ ಹಾಗೂ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಕಂಪ್ಲೀಟ್ ಆಗಿ ನಿಮಗೆ ನಾನು ಈ ವಿಡಿಯೋದಲ್ಲಿ ಕೆಲವೊಂದು ಎಕ್ಸಾಂಪಲ್ನ ಕೊಡ್ತಾ ಬರ್ತೇನೆ. ಸೊ ಯಾವ್ಯಾವ ತರ ಡೇಟಾ ಕಲೆಕ್ಷನ್ ಆಗುತ್ತೆ, ಅದು ಯಾವ ರೀತಿ ನಮ್ಗೆ ಎಫೆಕ್ಟ್ ಆಗ್ಬೋದು, ನೀವು ಇವಾಗ ನಿಮ್ಮ ಟ್ರಾನ್ಸಾಕ್ಷನ್ ಜೊತೆ ನಾವು ಅದನ್ನ ನೋಡ್ಕೋಬಹುದು. ಸೊ ಇದೆಲ್ಲ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೆರಡು ಟರ್ಮ್ಗಳನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ So number 1, form 16. Form 16 ಎಲ್ರಿಗೂ ಗೊತ್ತಿರುವಂಥ ಒಂದು ಸಿಂಪಲ್ ಡಾಕ್ಯುಮೆಂಟ್. ಸೊ ಒಬ್ಬ ಎಂಪ್ಲಾಯರ್ ಎಂಪ್ಲಾಯಿಗೆ ಕೊಡುವಂಥ ಡಾಕ್ಯುಮೆಂಟ್. ಒಂದ್ ವೇಳೆ ಅವರು TDS deduct ಮಾಡಿದ್ರೆ, TDS deduct ಮಾಡಿಲ್ಲ ಅಂದ್ರೂ ಕೊಡ್ತಾರೆ. ಸೊ ಅದರಲ್ಲಿ ಎಲ್ಲ ಎಷ್ಟು ಸ್ಯಾಲರಿ ಕೊಟ್ಟಿದ್ದೀವಿ ಅನ್ನುವಂಥ ಇನ್ಫಾರ್ಮೇಶನ್ ಇರುತ್ತೆ, TDS ಎಷ್ಟು ಮಾಡಿದೀವಿ ಅನ್ನುವಂಥ ಇನ್ಫಾರ್ಮೇಶನ್ ಎಲ್ಲದೂ ಇರುತ್ತೆ. ಈ ಡಾಕ್ಯುಮೆಂಟ್ನ ಬೇಸಿಸ್ ಇಟ್ಕೊಂಡೆ ನಾವು IT return filing ಮಾಡಬೇಕಾಗುತ್ತೆ. ಸೊ ಫಾರ್ಮ್ 16 ಎಂಪ್ಲಾಯರ್ ಎಂಪ್ಲಾಯರ್ ನಡುವೆ ಇರುವಂಥ ಡಾಕ್ಯುಮೆಂಟ್ ಆದ್ರೆ, ಫಾರ್ಮ್ 16A ಅನ್ನುವಂಥದ್ದು ಎಂಪ್ಲಾಯರ್ ಯಾರೋ ಒಬ್ಬ ಕಂಪನಿ ಓನರು ಅಥವಾ ಒಬ್ಬ ಡೈರೆಕ್ಟರು ಯಾರೋ ಯಾರೋ ಪ್ರೊಫೆಷನಲ್ ಸರ್ವಿಸಸ್ ಕೊಟ್ಟಿರೋರಿಗೆ ಕೊಡುವಂಥ document in case TDS deduction ಆಗಿದ್ದಿದ್ರೆ. So ಇದೆರಡು ಡಾಕ್ಯುಮೆಂಟ್ಗಳ ಅರ್ಥ ಆಯಿತು. ಸೊ ಇನ್ನೊಂದು ಡಾಕ್ಯುಮೆಂಟ್ ಅರ್ಥ ಮಾಡ್ಕೊಂಡ 26AS. 26AS ಅಂತಂದ್ರೆ ಏನು, ಫಾರ್ಮ್ 16 ಏನಿದೆ ಅದೆಲ್ಲ ಇನ್ಫಾರ್ಮೇಶನ್ ಆ ಒಬ್ಬ ಯಾರಿಗೆ ಡಿಡಕ್ಷನ್ ಆಗಿದೆ ಅವನಿಗೆ ಸಿಗುವಂತ ಇನ್ಫಾರ್ಮೇಶನ್, ಎಷ್ಟು ಪೇಮೆಂಟ್ ಬಂದಿದೆ, ಎಷ್ಟು TDS deduct ಮಾಡಿದ್ದಾರೆ ಎಂಪ್ಲಾಯರ್ ಅಥವಾ ಅದರ್ ಸರ್ವಿಸ್ ರಿಸೀವರ್, ಅದೆಲ್ಲ ಇನ್ಫಾರ್ಮೇಶನ್ ಅಲ್ಲಿ 26AS ಅನ್ನುವಂಥದ್ದು ಒಂದು ಪೇಜ್ ಅಲ್ಲಿ ಸಿಗುತ್ತೆ. ಈ 26AS ಅನ್ನ ಎಲ್ಲರೂ ಕೂಡ ಆಕ್ಸೆಸ್ ಮಾಡಬಹುದು. ಈಗ ನನ್ನ TDS deduct ಆಗಿದೆ ಅಂತಂದ್ರೆ ನಾನು ನನ್ನ ಲಾಗಿನ್ ಐಡಿಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಪೋರ್ಟಲ್ ಹೋದ್ರೆ ನನಗಲ್ಲಿ 26AS ಅನ್ನೋ ಇನ್ಫಾರ್ಮೇಶನ್ ಸಿಗುತ್ತೆ. ಅಲ್ಲಿ ಯಾರ್ಯಾರು ನಮ್ದು TDS deduct ಮಾಡಿದ್ದಾರೆ, ಎಷ್ಟು ಪೇಮೆಂಟ್ ಮಾಡಿದ್ದಾರೆ ಅನ್ನೋಂಥ ಎಲ್ಲ ಇನ್ಫಾರ್ಮೇಶನ್ ಇರುತ್ತೆ. ಇನ್ನೊಂದು AIS, annual information statement ಅಂತ. ಇದು ಒಂದು ಈ ನಾನ್ TDS transactions, ಅಂದ್ರೆ TDS anyway 26AS ಅಲ್ಲಿ ಇರುತ್ತೆ. ಎಲ್ಲ ಬೇರೆ ಎಲ್ಲ ಟ್ರಾನ್ಸಾಕ್ಷನ್ ಎಲ್ಲೆಲ್ಲೆಲ್ಲ ನಮ್ಮ ಪ್ಯಾನ್ ಲಿಂಕ್ ಆಗಿದೆ ಅದೆಲ್ಲ ಇನ್ಫಾರ್ಮೇಶನ್ ಸಿಗುವಂತ ಒಂದು place AIS, annual information statement ಅಂತ. ಸೊ ಇದೆಲ್ಲ ಅರ್ಥ ಆಗಿದೆ. ಇವಾಗ ವಿಡಿಯೋದಲ್ಲಿ ನಾವು ನಮ್ಮ ಮೇನ್ ಪಾರ್ಟ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ಆಗ್ಲೇ ಹೇಳಿದಾಗ ನಿಮ್ಗೆ ಒಂದು ಕೆಲವು ಎಕ್ಸಾಂಪಲ್ ಕೊಡ್ತೀನಿ, ನೀವು ಒಂದು ಅನಲೈಸ್ ಮಾಡ್ಬೋದು ಯಾವ ರೀತಿ ಗೌರ್ಮೆಂಟ್ ಟ್ರ್ಯಾಕ್ ಮಾಡ್ತಾ ಇದೆ ನಮ್ಮ ಇನ್ಫಾರ್ಮೇಶನ್ ಅನ್ನೋದಾಗಿ. ಮೊದಲನೇ ಎಕ್ಸಾಂಪಲ್ ನಾನು ತಗೊಳ್ತಿರುವಂತದ್ದು ಫಾರ್ಮ್ 16 ಏನಿದೆ, IT filing ಮಾಡ್ಬೇಕಾದ್ರೆ ನೀವು ಸೇಮ್ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ನೀವೇನಾದ್ರೂ ಚೇಂಜಸ್ ಮಾಡ್ಬಿಟ್ರಾ? ಸೊ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನಗೊಂದು 10 ಲಕ್ಷ ಸ್ಯಾಲ್ರಿ ಇದೆ. ಸೊ ನಾನು ITR form 16 ಇದೆ ನನ್ನ ಹತ್ರ, ಅದರಲ್ಲಿ ಒಂದು 80,000 ರೂಪಾಯಿ ಡಿಡಕ್ಷನ್ ಕ್ಲೈಮ್ ಮಾಡಿದ್ದೀನಿ. ಸೊ ನನ್ನ ಹತ್ರ ಒಂದು ಪೇಯಬಲ್ ಟ್ಯಾಕ್ಸ್ ಇತ್ತು, ಎಂಪ್ಲಾಯರ್ ಡಿಡಕ್ಟ್ ಮಾಡಿದ್ದಾರೆ, TDS ಕಟ್ಟಿದ್ದಾರೆ. ಸೊ ನಾನೇನು ಟ್ಯಾಕ್ಸ್ ಕಟ್ಟುವಂತ ಅವಶ್ಯಕತೆ ಇರಲ್ಲ, ನಾನು ITR filing ಮಾಡಬೇಕು. ಏನ್ ಸೇಮ್ ಫಾರ್ಮ್ 16 ಇನ್ಫಾರ್ಮೇಶನ್ ಅಪ್ಲೋಡ್ ಮಾಡಬೇಕಾಗಿತ್ತು. ಆದರೆ ರಿಫಂಡ್ ನ ಉದ್ದೇಶಕ್ಕೋಸ್ಕರ ನಾನೇನ್ ಮಾಡಿದೆ, ಇನ್ನೊಂದು 50,000 ರೂಪಾಯಿ ಎಕ್ಸ್ಟ್ರಾ ಡಿಡಕ್ಷನ್ ನ ಕ್ಲೈಮ್ ಮಾಡಿಬಿಟ್ಟೆ. ಸೊ ನನ್ನ ಟ್ಯಾಕ್ಸ್ ಏನು IT filing ಮಾಡಿಕೊಟ್ಟಿದ್ದಾರೆ ಅವರು ಇದನ್ನ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ ಅದಕ್ಕೆ. ಫಾರ್ ಎಕ್ಸಾಂಪಲ್, ನಮ್ಮ ಒಂದು ಲೈಫ್ ಇನ್ಶೂರೆನ್ಸ್ ಅಂತ ಒಂದು ಡಿಡಕ್ಷನ್ ಸಿಗುತ್ತೆ ಅಂಡರ್ ಓಲ್ಡ್ ರೆಜಿಮ್ ಅಲ್ಲಿ. ಸೊ ನಾನು ಒಂದು 80,000 ರೂಪಾಯಿ ಲೈಫ್ ಇನ್ಶೂರೆನ್ಸ್ ನ ಕ್ಲೈಮ್ ಮಾಡಿದ್ದೆ, ನಮ್ಮ ಎಂಪ್ಲಾಯರ್ ಕೊಟ್ಟಿದ್ದೆ, ಡಾಕ್ಯುಮೆಂಟ್ ಎಲ್ಲ ಕೇಳ್ತಾರೆ ಎಂಪ್ಲಾಯರ್, ಕೊಟ್ಟಿದ್ದೀನಿ, ಎಲ್ಲ ಸರಿ ಆಯ್ತು. ಆದರೆ ನನಗದು I am not happy. ನಾನೇನ್ ಮಾಡಿದೆ, 1,20,000 ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂ ಇತ್ತು ಅನ್ನೋದಾಗಿ ನನ್ನ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ IT return file ಮಾಡಬೇಕಾದ್ರೆ ತೋರಿಸ್ತಿದ್ದೀನಿ. ಸೊ ಇದು ತಪ್ಪು. ಯಾಕೆ ಅಂತಂದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನ್ ಮಾಡುತ್ತೆ, ಆಲ್ರೆಡಿ ಫಾರ್ಮ್ 16 ಮೂಲಕ ಅದು ಎಂಪ್ಲಾಯರ್ ಎಲ್ಲ ಇನ್ಫಾರ್ಮೇಶನ್ ತಗೊಂಡಿದೆ. ಒಂದು ಕಾಲಮ್ ಫಿಕ್ಸ್ಡ್ ಮಾಡಿದ್ದಾರೆ ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂ ಅಂತ, ಅಲ್ಲಿ 80,000 ಕಾಣಿಸ್ತಿದೆ.
ಸಡನ್ ಆಗಿ ITR filing ಮಾಡಬೇಕಾದ್ರೆ ನೀವೇನ್ ಮಾಡಿದೀರಾ, 1,20,000 ಅಂತ ಹಾಕಿದ್ದೀರಾ, ಕರೆಕ್ಟ್? ಸೊ ಇವಾಗ ಏನಾಯ್ತು, ಆ ಕಾಲಮೇ ಈ ಇನ್ನೊಂದ್ ಕಡೆನೂ ಇದೆ. ಸೊ that ಇಲ್ಲಿಂದ ಒಂದು ಇನ್ಫಾರ್ಮೇಶನ್ ಬರ್ತಾ ಇದೆ, ಡಿಫರೆನ್ಸ್ ಅನ್ನ ಈಸಿಯಾಗಿ Income Tax ಡಿಪಾರ್ಟ್ಮೆಂಟ್ ಟ್ರ್ಯಾಕ್ ಮಾಡ್ಬೋದು. ಇದೇನು ಸಮಥಿಂಗ್ ಎ ಎಲ್ಲ ಏನೂ ಅಲ್ಲ, ಇದೆಲ್ಲ ನಾರ್ಮಲ್ ಕಾಲಮ್ನರ್, ಇದೆಲ್ಲ ತುಂಬಾ ಹಳೆ ಕಾಲದಿಂದನೂ ಇದೆ. ನಾರ್ಮಲ್ ಕಾಲಮ್ ಕಂಪ್ಯಾರಿಸನ್ ಮಾಡ್ತಾ ಇದೆ ಅಷ್ಟೇ. ಇದ್ರ ಮೂಲಕ ಡಿಪಾರ್ಟ್ಮೆಂಟ್ಗೆ ಗೊತ್ತಾಗ್ತದೆ ನೀವು ಎಕ್ಸ್ಟ್ರಾ ಡಿಡಕ್ಷನ್ ಕ್ಲೈಮ್ ಮಾಡಿದ್ದೀರಾ. ಸೊ ಇದು ಒಂದು ನಿಮ್ಗೆ ಒಂದು ಸ್ಕ್ರೂಟಿನಿ ಅಥವಾ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ನ ನಿಮ್ಮಿಂದ ಕೇಳುವಂತದಕ್ಕೆ ನೀವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಆಹ್ವಾನ ಕೊಟ್ಟಾಗೆ, ಬನ್ನಿ ನಂದು ಸ್ವಲ್ಪ ಮಿಸ್ ಮ್ಯಾಚ್ ಇದೆ ನೋಡಿ ಅನ್ನೋದಾಗಿ. ಸೊ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ, HRA deduction. ಈಗ HRA deduction claim ಮಾಡ್ಬೇಕಂತಂದ್ರೆ ಆಲ್ವೇಸ್ ನಮ್ಗೊಂದು ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ ಇರುತ್ತೆ. ಏನಂತಂದ್ರೆ we have to submit rental receipt. ಎಷ್ಟು ತನಕ ನನ್ನ ಒಂದು ಆನ್ಯುವಲ್ ರೆಂಟ್ ಏನ್ ಪೇಮೆಂಟ್ ಮಾಡಿದ್ದೀನಿ ಅದು 1 ಲಕ್ಷ ತನಕ ಇದ್ರೆ ನಾನು ಬರೀ ರೆಂಟಲ್ ರೆಸಿಪ್ಟ್ ಅನ್ನ ಕೊಟ್ರೆ ಸಾಕು. ಇಲ್ಲ 1 ಲಕ್ಷಕ್ಕಿಂತ ಜಾಸ್ತಿ ರೆಂಟ್ ಎಕ್ಸ್ಪೆನ್ಸಸ್ ಇದ್ರೆ ಒಂದು ವರ್ಷದಲ್ಲಿ ನಾನು ಅವಾಗ ನಮ್ಮ ಯಾರು ಲ್ಯಾಂಡ್ ಲಾರ್ಡ್ ಇದ್ದಾನೆ, ನಮ್ಮ ಓನರ್ ಇದ್ದಾನೆ, ಅವರ ಪ್ಯಾನ್ ನಂಬರ್ ಅನ್ನ ಕಂಪನಿಲಿ ಕೊಡಬೇಕು. ಈಗ ಒಂದು ಎಕ್ಸಾಂಪಲ್ ತಗೋತೀನಿ, ನಂದು ಟೋಟಲ್ 1 ಲಕ್ಷನೇ ಇದೆ ರೆಂಟ್ ನಾನು ಪೇಮೆಂಟ್ ಮಾಡ್ತಿರುವಂತದ್ದು. ಸೊ ನನ್ಗೆ ಏನ್ ಅನ್ಸುತ್ತೆ, 1 ಲಕ್ಷ ನಂಗೆ ಸಾಕಾಗ್ತಾ ಇಲ್ಲ, ಸ್ವಲ್ಪ ಜಾಸ್ತಿ ಕ್ಲೈಮ್ ಮಾಡ್ಬೇಕು, ಜಾಸ್ತಿ ನನಗೆ ರಿಫಂಡ್ ಬರಲಿ, ಅಥವಾ ಮೊದಲನೇದಾಗಿ ಎಂಪ್ಲಾಯರ್ ಜೊತೆ ನಾವು ಡಿಸ್ಕಸ್ ಮಾಡ್ಬೇಕಾದ್ರೆ ಜಾಸ್ತಿ ನನಗೆ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಬರಬಾರ್ದು ಅನ್ನೋ ಉದ್ದೇಶದಿಂದ ಒಂದು 2 ಲಕ್ಷ ರೆಂಟಲ್ಲಿ ಕಟ್ತಿದ್ದೀನಿ ಅಂತ ನಾನು ಹೇಳ್ಬೋದು. ಅವಾಗ ಎಂಪ್ಲಾಯರ್ ಡಾಕ್ಯುಮೆಂಟ್ ಕೇಳ್ತಾನೆ, ಈ 1 ಲಕ್ಷದಿಂದ ಜಾಸ್ತಿ ಹೋಗ್ತಿರೋದ್ರಿಂದ employer definitely PAN number of the landlord ಕೊಡಿ ಅಂತ ಹೇಳ್ತಾರೆ. ಈಗ ಪ್ಯಾನ್ ನಂಬರ್ ಲ್ಯಾಂಡ್ ಲಾರ್ಡ್ ಕೊಟ್ರೆ ಅದೊಂದು ರಿಸ್ಕ್ ಇದೆ, ಅಥವಾ ನೀವು ಯಾರದೇ ಪ್ಯಾನ್ ನಂಬರ್ ಕೊಟ್ಟರು ಕೂಡ ಆ ಪ್ಯಾನ್ ನಂಬರ್ ಕೊಟ್ಟಾಗ ಏನಾಗುತ್ತೆ, ಈ ಎಂಪ್ಲಾಯರ್ ಆ ಪ್ಯಾನ್ ನಂಬರ್ ನ ಲ್ಯಾಂಡ್ ಲಾರ್ಡ್ ಆಗಿ ಅಟ್ಯಾಚ್ ಮಾಡಿ ಫಾರ್ಮ್ 16 ಸಬ್ಮಿಟ್ ಮಾಡಿರ್ತಾನೆ. ಇವಾಗ ತುಂಬಾ ದೊಡ್ಡ ರಿಸ್ಕ್ ಏನಂತಂದ್ರೆ ಈ ಇನ್ಫಾರ್ಮೇಶನ್ ಎಲ್ಲ ಗೌರ್ಮೆಂಟಿಗೆ ಹೋಗಿದೆ. ಆ ಪ್ಯಾನ್ ನಂಬರ್ ಏನಿದೆ, ಆ ಪ್ಯಾನ್ ನಂಬರ್ ಏನ್ ಫೇಕ್ ನೀವು ಕೊಟ್ಟಿದ್ದೀರಲ್ವಾ, ಆ ಪ್ಯಾನ್ ನಂಬರ್ ಅಕೌಂಟ್ ಅಲ್ಲಿ ನಿಮ್ಗೆ 2 ಲಕ್ಷ ರೆಂಟಲ್ ಇನ್ಕಮ್ ಇದೆ ಅನ್ನೋದಾಗಿ ಒಂದು ಇನ್ಫಾರ್ಮೇಶನ್ ಗೌರ್ಮೆಂಟ್ ಅಲ್ಲಿ ರೆಕಾರ್ಡ್ ಆಗುತ್ತೆ. ಯಾರು ಪ್ಯಾನ್ ನಂಬರ್ ಕೊಟ್ಟಿದ್ರೆ ಅವ್ರ ಕತೆ ಮುಗೀತು. ಸೊ ಆ ಪ್ಯಾನ್ ನಂಬರ್ ಅಲ್ಲಿ ಆ ಅಪಿಯರ್ ಆಗುತ್ತೆ, ಅವರಿಗೆ ಅದು ರಿಸ್ಕ್ ಇರುತ್ತೆ ನಿಮ್ ಕಡೆಯಿಂದ. ಅದು ಯಾರು ಡಿಕ್ಲೇರ್ ಮಾಡಿದಾರೆ ಅನ್ನುವಂಥ ಇನ್ಫಾರ್ಮೇಶನ್ ಕೂಡ ಖಂಡಿತವಾಗಿ ಕ್ಯಾಪ್ಚರ್ ಆಗಿರುತ್ತೆ. ಸೊ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ, ಮೂರನೇ example. So it is actually donation. So ನಾವು 80G ಅನ್ನುವಂಥ ಒಂದು ಸೆಕ್ಷನ್ ಅಲ್ಲಿ ಡೊನೇಷನ್ ಕ್ಲೈಮ್ ಮಾಡ್ಬೋದು. ಸೊ ನಾವು ಇಷ್ಟು ಡೊನೇಷನ್ ಕೊಟ್ಟಿದ್ರೆ 80C deduction, sorry 80G ಅಲ್ಲಿ ನಮಗೆ ಡಿಡಕ್ಷನ್ ಸಿಗುತ್ತೆ. ಸೊ ಇವಾಗ ನಾವೇನ್ ಮಾಡ್ತೀವಿ, ಡೊನೇಷನ್ ಕೊಟ್ಟಿರ್ತೀವಿ ಅಂತ ಸುಳ್ಳು ಒಂದು ದಾಖಲೆಯನ್ನ ಮಾಡಿ ನಾವು ಎಂಪ್ಲಾಯರ್ಗೂ ಅಥವಾ ನಾವು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೂ ಹೇಳ್ಬೋದು. ಆದ್ರೆ ಇಲ್ಲಿ ಪ್ರಾಬ್ಲಮ್ ಏನಂತಂದ್ರೆ ಆ ಏನು ಟ್ರಸ್ಟ್ ಇದೆ ಅಲ್ವಾ, ಆ ಟ್ರಸ್ಟ್ ಕೂಡ ಅದೇ ಇನ್ಫಾರ್ಮೇಶನ್ ನ ಕೊಡ್ಬೇಕಾಗತ್ತೆ. ಸೊ ಟ್ರಸ್ಟ್ ಕೂಡ ಅದರ ಡೋನರ್ ಲಿಸ್ಟ್ ನ ಇನ್ಫಾರ್ಮೇಶನ್ ನ ಅಪ್ಲೋಡ್ ಮಾಡ್ಬೇಕಾಗತ್ತೆ ಟ್ರಸ್ಟ್ ಆಡಿಟ್ ಆಗ್ಬೇಕಾದ್ರೆ. ಈಗ ಎರಡು ಇನ್ಫಾರ್ಮೇಶನ್ ತಾಳೆ ಮಾಡಿ ನೋಡಿದಾಗ ನಿಮ್ಮ ಡೊನೇಷನ್ 10,000 ಇರೋದು 50,000 ನೀವು ಡಿಕ್ಲೇರ್ ಮಾಡಿದ್ರೆ ಅಲ್ಲಿ ಕೂಡ ಮಿಸ್ ಮ್ಯಾಚ್ ಬರುತ್ತೆ. ಈ ರೀತಿ ಪ್ರತಿಯೊಂದು ಕಡೆನೂ ಇನ್ಫಾರ್ಮೇಶನ್ ಅನ್ನ ಗೌರ್ಮೆಂಟ್ ಟ್ರ್ಯಾಕ್ ಮಾಡ್ತಾ ಇದೆ. ಇದೆಲ್ಲ PAN linking, Aadhaar linking procedure ಅಲ್ಲಿ ಬಂದಿರುವಂತ ಟ್ರ್ಯಾಕಿಂಗ್ ಸಿಸ್ಟಮ್. ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ ನಾವು ತುಂಬಾ ಶೇರ್ಸ್ ಅಲ್ಲಿ ಡೀಲ್ ಮಾಡ್ತಾ ಇರ್ತೀವಿ. ಸೊ ಪ್ರತಿಯೊಂದು ಇನ್ಫಾರ್ಮೇಶನ್ ಶೇರ್ಸ್ ಇದು anything for that matter, ಇದೆಲ್ಲದೂ ಕೂಡ ಮ್ಯೂಚುವಲ್ ಫಂಡ್ಸ್ ಎಲ್ಲದೂ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ ಒಂದ್ ಕಡೆ. ಏನಿದೆ ಸೆಬಿ ಗೈಡ್ಲೈನ್ಸ್ ಮೂಲಕ ಅದು ಇನ್ಫಾರ್ಮೇಶನ್ ಎಲ್ಲದೂ ಕೂಡ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೂ ಬಂದಿರುತ್ತೆ. ಸೆಬಿ ಮತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನ ಒಂದು ಆಲ್ಗೋರಿದಮ್ ಮೂಲಕ ಬ್ಯಾಕ್ ಎಂಡ್ ಅಲ್ಲಿ ಎಲ್ಲ ಸಿಂಕ್ ಆಗ್ತಿರುತ್ತೆ. ನೀವೇನಾದ್ರೂ ಈ ಕರೆಕ್ಟ್ ಇನ್ಫಾರ್ಮೇಶನ್ ಡಿಕ್ಲೇರ್ ಮಾಡಿಲ್ಲ ಅಂತಂದ್ರೆ again you are at risk, because already information ಇದೆ. ಇನ್ನೊಂದು ಕೊನೆ ಎಕ್ಸಾಂಪಲ್ ಕೊಡ್ತೀನಿ. ನೀವೊಂದು ಪ್ರಾಪರ್ಟಿ ತಗೊಂತಿದ್ದೀರಾ, ಪ್ರಾಪರ್ಟಿ ತಗೊಂಡಾಗಿದೆ, ಒಂದು 80 ಲಕ್ಷದ ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ. ಆದ್ರೆ ಈ ಪ್ರಾಪರ್ಟಿನೇ ನೀವು ಡಿಕ್ಲೇರ್ ಮಾಡ್ತಾ ಇಲ್ಲ ಅಂತ ಅನ್ಕೋಣ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ. ಅವಾಗ ಏನಾಗುತ್ತೆ? ಸೊ ನೀವು ಡಿಕ್ಲೇರ್ ಮಾಡಿಲ್ಲ ಅಂದ್ರೆ ನೀವು ಅದನ್ನ ರಿಜಿಸ್ಟ್ರೇಷನ್ ಮಾಡಬೇಕು ಹೋದಾಗ ಸ್ಟಾಂಪ್ ಡ್ಯೂಟಿ ಕಟ್ಟುವಂತ ಪ್ರೊಸೆಸ್ ಅಲ್ಲಿ ನೀವು ಆ ಇನ್ಫಾರ್ಮೇಶನ್ ಕೊಟ್ಟಿರ್ತೀರ, ಅಲ್ಲಿ ನಿಮ್ಮ ಪ್ಯಾನ್ ನಂಬರ್ ಇರುತ್ತೆ, ಆ ಇನ್ಫಾರ್ಮೇಶನ್ ಕೂಡ ಗೌರ್ಮೆಂಟ್ಗೆ ಹೋಗಿರುತ್ತೆ. ಓವರ್ ಆಲ್ ಹೇಳ್ಬೇಕಂತಂದ್ರೆ 99% of all your information, ಎಲ್ಲ ಇನ್ಫಾರ್ಮೇಶನ್ ಕೂಡ ಗೌರ್ಮೆಂಟ್ ಹತ್ರ ಇರುತ್ತೆ. It's just that you are uploading your details to cross verify, self declaration. ಏನಾದ್ರು ಎಕ್ಸ್ಟ್ರಾ ಇದ್ರೆ ಕೊಡಿ, government will be happy. ನೀವೇನು ಎಕ್ಸ್ಟ್ರಾನೇ ಕೊಡ್ತಾ ಇಲ್ಲ, ಕಮ್ಮಿ ತೋರಿಸ್ತಿದ್ದೀರಾ ಅಂತಂದ್ರೆ ನಿಮ್ಗೆ ಯಾವತ್ತೂ ಕೂಡ ಅದು ರಿಸ್ಕ್ ಇದ್ದೇ ಇರುತ್ತೆ. ಸೊ ಏನ್ ಪರಿಣಾಮಗಳಿದೆ ಈ ತರ ನಾವು ಫೇಕ್ ಡಿಡಕ್ಷನ್ಸ್ ಕ್ಲೈಮ್ ಮಾಡೋದ್ರಿಂದ ಏನೇನಾಗುತ್ತೆ? ನೀವು ರೀಸೆಂಟ್ ನ್ಯೂಸ್ ಕೂಡ ನೋಡಿರ್ಬೋದು, ಅದರಲ್ಲಿ ಆಕ್ಷನ್ಸ್ ತಗೊಂತಾ ಇದ್ದಾರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಅನ್ನುವಂತ ಒಂದು ಆರ್ಟಿಕಲ್ ಕೂಡ ಬಂದಿತ್ತು, ತುಂಬಾನೇ ಆರ್ಟಿಕಲ್ ಬಂದಿದೆ. ಸೊ ಆ ಆರ್ಟಿಕಲ್ ಪ್ರಕಾರ ಒಂದು ಬೇಸಿಕಲಿ ನಿಮ್ಗೆ ಒಂದು ಡಿಪಾರ್ಟ್ಮೆಂಟ್ ಇಂದ ಇಂಟಿಮೇಷನ್ ಬರುತ್ತೆ, ಅದ್ರ ಪ್ರಕಾರ ಮಿಸ್ ಮ್ಯಾಚ್ ಇದ್ರೆ ಹೇಳ್ತಾರೆ. ಸೊ ನಂಬರ್ 1, ಮಿಸ್ ಮ್ಯಾಚ್ ಹೇಳಿಲ್ಲ ಅಂತಂದ್ರೂ ಕೂಡ ಸೊ ಅದರಲ್ಲಿ ರಿವೈಸ್ ರಿಟರ್ನ್ ಫೈಲ್ ಮಾಡುವಂತ ಸೊಲ್ಯೂಷನ್ ಕೂಡ ನಿಮ್ಗೆ ಬರ್ಬೋದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ. ಅದು ಅಲ್ಲದೆ ಸೊ ತುಂಬಾ ಆಕ್ಷನ್ಸ್, ಏನೇನು ಆಕ್ಷನ್ಸ್ ಇನ್ಕಮ್ ಟ್ಯಾಕ್ಸ್ ಲಾದಲ್ಲಿದೆ ಅದೆಲ್ಲದೂ ಕೂಡ ನಿಮ್ಮ ಮೇಲೆ ತಗೋಬಹುದು. ಯಾವ್ಯಾವ ತರ ತಗೋಬಹುದು? Let us see once basic level ನೋಡ್ತಾ ಬರೋಣ. ಸೊ ಫಸ್ಟ್ 143(2 ಅಲ್ಲಿ ನಿಮಗೆ ಸ್ಕ್ರೂಟಿನಿ ನೋಟಿಸ್ ಬರ್ಬೋದು, 143(3 ಅಲ್ಲಿ ಸ್ಕ್ರೂಟಿನಿ ಕೂಡ ಮಾಡ್ಬೋದು. ಅಂದ್ರೆ ಬೇಸಿಕಲಿ ನಿಮ್ಗೆಲ್ಲ ಏನೇನು ಸಬ್ಮಿಟ್ ಮಾಡಿದ್ರೆ ಅದಕ್ಕೆ ರಿಯಲ್ ಡಾಕ್ಯುಮೆಂಟ್ ಕೇಳ್ತಾರೆ. ಅವತ್ತಿಗೆ ನಿಮ್ ದಿನಕ್ಕೆ ನಿಮ್ಗೆ ರಿಯಲ್ ಡಾಕ್ಯುಮೆಂಟ್ ಇರಬೇಕಾಗತ್ತೆ. ಇಲ್ಲ ಅಂತಂದ್ರೆ ನೀವು ಡಿಫರೆನ್ಸ್ ಆಫ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ. ಯಾವತ್ತು? ಇದು ಇಮಿಡಿಯೇಟ್ಲಿ ಒನ್ ಇಯರ್ ಒಳಗಡೆ ಆಗುವಂತ ಪ್ರೊಸೆಸ್. ಇಲ್ಲ ನಿಮ್ಗೆ ಅದರಲ್ಲಿ ನಿಮ್ ಸ್ಕ್ರೂಟಿನಿಯಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂತಂದ್ರೂ ಕೂಡ 148 ಸೆಕ್ಷನ್ ಅಲ್ಲಿ ರೀ ಅಸೆಸ್ಮೆಂಟ್ ಬರ್ಬೋದು. ಅವಾಗ್ಲೂ ಕೂಡ ಇದೊಂದು ಎರಡು ವರ್ಷ ವ್ಯಾಲಿಡಿಟಿ ಇರುತ್ತೆ. ಅವಾಗ್ಲೂ ಕೂಡ ನಿಮ್ಗೆ so there is a high chance that ನಿಮ್ಗೆ ಇದರಲ್ಲೂ ಕೂಡ ಪ್ರೊಸೀಜರ್ ಇನಿಷಿಯೇಟ್ ಮಾಡಬಹುದು. ಇಲ್ಲ ಅಂತಂದ್ರೆ 153A section ಅಲ್ಲೂ ಕೂಡ ನಿಮ್ಗೆ ಸರ್ಚ್ ಪ್ರೊಸೀಜರ್ ಅಲ್ಲೂ ಕೂಡ ನಿಮ್ಮನ್ನ ಡಿಪಾರ್ಟ್ಮೆಂಟ್ ಕ್ಯಾಚ್ ಮಾಡಬಹುದು. ಇದೆಲ್ಲದೂ ಕೂಡ ಅಪ್ ಟು ಮ್ಯಾಕ್ಸಿಮಮ್ ನಿಮ್ಗೆ 6 ಇಯರ್ಸ್ ತನಕ ಈ ರಿಸ್ಕ್ ಇದ್ದೇ ಇರುತ್ತೆ. ಯಾವಾಗ ಬೇಕಾದ್ರೂ ನಿಮ್ ನೋಟಿಸಸ್ ಬರ್ಬೋದು. ನಿಮ್ದು ಏನಾದ್ರೂ ಇನ್ಫಾರ್ಮೇಶನ್ ಅಡಿಷನಲ್ ಯಾವಾಗ ಗೊತ್ತಾಗುತ್ತೆ ಅವಾಗ ಅದನ್ನ ರೀಇನಿಷಿಯೇಟ್ ಮಾಡಿ ಕೂಡ ನೋಟಿಸ್ ಅನ್ನ ಕಳಿಸ್ಬೋದು. ಈ ನೋಟಿಸ್ ಎಲ್ಲ ಬಂದಾಗ ಏನ್ ಕಾನ್ಸಿಕ್ವೆನ್ಸಸ್ ಇರುತ್ತೆ? ಬೇಸಿಕಲಿ ನೀವೊಂದು 10 ಲಕ್ಷ ಇನ್ಕಮ್ ಅಂತ ಹೇಳಿರ್ತೀರ, department will come up ಇದೆ ನೋ 10 ಲಕ್ಷ ಅಲ್ಲ ನಿಮ್ದು ಇನ್ಕಮ್ ಇರೋದು 20 ಲಕ್ಷ ಅಂತ ಡಿಪಾರ್ಟ್ಮೆಂಟ್ ಹೇಳುತ್ತೆ. ಅಥವಾ ನೀವು ಡಿಡಕ್ಷನ್ಸ್ ನ 1.5 ಲಕ್ಷ ಅಂತ ಕ್ಲೈಮ್ ಮಾಡಿರ್ತಾರೆ, ಇಲ್ಲ ಇಲ್ಲ ನೀವು ನಿಮ್ಮ ಡಿಪಾರ್ಟ್ಮೆಂಟ್ ಇನ್ಫಾರ್ಮೇಶನ್ ಪ್ರಕಾರ ಜಸ್ಟ್ 1 ಲಕ್ಷ ಇದೆ ಅನ್ನುವಂಥದ್ದು. ಸೊ ಈ ಡಿಫರೆನ್ಸಸ್ ಇಂದ ಟ್ಯಾಕ್ಸ್ ನೀವೇನ್ ಕಟ್ಟಿದ್ರೆ ಎಕ್ಸ್ಟ್ರಾ ಕಟ್ಟಬೇಕಾಗುವಂತ ಪರಿಸ್ಥಿತಿ ಬರುತ್ತೆ. ಆದರೆ ಬರೀ ಟ್ಯಾಕ್ಸ್ ಕಟ್ಟಲಿಕ್ಕೆ ಡಿಪಾರ್ಟ್ಮೆಂಟ್ ಒಪ್ಪುವುದಿಲ್ಲ. ಈ ಸಿಚುವೇಶನ್ ಅಲ್ಲಿ ನೀವು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ, ಅದ್ರ ಜೊತೆಗೆ ಎಕ್ಸ್ಟ್ರಾ ಪೆನಾಲ್ಟಿನೂ ಕಟ್ಟಬೇಕಾಗತ್ತೆ, ಇಂಟ್ರೆಸ್ಟ್ ಕೂಡ ಕಟ್ಟಬೇಕಾಗತ್ತೆ. ಮೂರು ಇದೆಲ್ಲ ಸೇರಿದ್ರೆ ನೀವು 1 ಲಕ್ಷ ಟ್ಯಾಕ್ಸ್ ಕಟ್ಟುವ ಪ್ಲೇಸ್ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ 2 ಲಕ್ಷ 3 ಲಕ್ಷ ಟ್ಯಾಕ್ಸ್ ಅನ್ನ ಕಟ್ಟಿ ನಿಮ್ಮ ನೋಟಿಸಸ್ ಅನ್ನ ಕ್ಲೋಸ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಅವಾಗ ಎಕ್ಸ್ಪರ್ಟ್ ಪ್ರೊಫೆಷನಲ್ ಅವ್ರದ್ದು ಪ್ರೊಫೆಷನಲ್ ಫೀ ಕೂಡ ಕಟ್ಟಬೇಕು, ನಿಮ್ಮ ಟೈಮ್ ಕೂಡ ಎಕ್ಸ್ಟ್ರಾ ಕೊಡಬೇಕು. ಇದೆಲ್ಲದನ್ನ ಕನ್ಸಿಡರ್ ಮಾಡಿದ್ರೆ ಇವತ್ತಿನ ದಿನಕ್ಕೆ ಸೊ ಯಾವುದು ಫೇಕ್ ಮಾಡದೇ ಇರೋದೇ ಬೆಟರ್ ಅನ್ಸುತ್ತೆ. ಯಾರಾದ್ರೂ ಆ ತರ ಮಾಡಿದಿದ್ರೆ ಅವ್ರಿಗೆ ಸಜೆಸ್ಟ್ ಮಾಡಿ, ಸೊ ಈ ತರ ಮಾಡೋದು ತಪ್ಪು ಅನ್ನೋದಾಗಿ. ಸೊ ಕೊನೆಯದಾಗಿ ಒಂದು ಸೊಲ್ಯೂಷನ್ ಅಂತಂದ್ರೆ ನಿಮಗೆ ಈ ವರ್ಷ ಪ್ರತಿ ವರ್ಷನೂ ಕೂಡ ಈ ಒಂದು ಫೆಸಿಲಿಟಿ ಇರುತ್ತೆ. ನೀವೇನಾದ್ರೂ ತಪ್ಪುಗಳು ಮಾಡಿದ್ರೆ, ಈ ತರ ತಪ್ಪು ಅಂತಲ್ಲ, ಕರೆಕ್ಷನ್ ಕ್ಲರಿಕಲ್ ಎರರ್ ಕೂಡ ಆಗಿರ್ಬೋದು, ಏನೇ ಮಾಡಿದ್ರು ಒಂದು ಕರೆಕ್ಷನ್ ಒಂದು ಅವಕಾಶ ಕೊಡ್ತಾರೆ. ಅದನ್ನ ನಾವು ರಿವೈಸ್ಡ್ ರಿಟರ್ನ್ ಅಂತ. ನೀವೇನ್ ಸಬ್ಮಿಟ್ ಮಾಡಿದ್ರೆ, ಇದು ಒನ್ ಟೈಮ್ ಮಾಡಿದ್ರೆ ಈ ತಪ್ಪುಗಳನ್ನೆಲ್ಲ ಸರಿ ಮಾಡ್ಕೊಂಡು ಇನ್ನೊಂದು ಟೈಮ್ ನೀವು ಬೇಕಾದ್ರೆ ರಿವಿಷನ್ ಕೂಡ ಮಾಡಬಹುದು. ಪ್ರತಿ ವರ್ಷ 31 ಡಿಸೆಂಬರ್ ತನಕನೂ ಟೈಮ್ ಇರುತ್ತೆ. 31 ಜುಲೈ ಒಂದ್ಸಲ ನೀವು ಫೈಲಿಂಗ್ ಮಾಡಿರ್ತೀರ, 31 ಡಿಸೆಂಬರ್ ತನಕ ಟೈಮ್ ಇರುತ್ತೆ. ಅಷ್ಟರೊಳಗಡೆ ನೀವು ರಿವೈಸ್ ಮಾಡ್ಕೊಂಡ್ಬಿಟ್ರೆ ಏನೇನ್ ಮಿಸ್ಟೇಕ್ಸ್ಗಳು ಮಾಡಿದೀರಾ, ಕ್ಲರಿಕಲ್ ನಾನ್ ಕ್ಲರಿಕಲ್ ಏನಾಗಿದ್ರು ಕೂಡ ಅದನ್ನೆಲ್ಲ ಸರಿ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯ ರಿಸ್ಕ್ ಇರಲ್ಲ. ಒಂದು ಇದೊಂದು ಸೊಲ್ಯೂಷನ್. ಇದೆಲ್ಲ ಈ ಡಿಡಕ್ಷನ್ಸ್ ವಿಚಾರ ಅಂತ ಬಂದಾಗ ಇದೆಲ್ಲದೂ ಕೂಡ ಓಲ್ಡ್ ರಿಜಿಮ್ ಕಾನ್ಸೆಪ್ಟ್ ಅಲ್ಲಿ ಡಿಡಕ್ಷನ್ಸ್ ಅನ್ನ ಅಲೋ ಮಾಡ್ತಾರೆ. ಅದರೆಲ್ಲ ತಲೆನೋವು ಬೇಡ, ನನಗೆ ಸಿಂಪಲ್ ಆಗಿರ್ಲಿ ಅನ್ನೋದಾದ್ರೆ ನ್ಯೂ ರಿಜಿಮ್ ಹೋಗಿ ಅಂತ ಏನ್ ಡಿಫ್ರೆನ್ಸ್ ಆಗಲ್ಲ. ಇನ್ವೆಸ್ಟ್ಮೆಂಟ್ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಹೆಚ್ಚಿನ ಮಾಹಿತಿ ಬೇಕಾದಾಗ ನಿಮ್ಮ ನಿಯರ್ ಬೈ ಯಾರಾದ್ರೂ ಕನ್ಸಲ್ಟೆಂಟ್ ಇದ್ರೆ, ಚಾರ್ಟರ್ಡ್ ಅಕೌಂಟೆಂಟ್ ಇದ್ರೆ ಅವ್ರನ್ನ ಮೀಟ್ ಆಗ್ಬೋದು. ಸೊ ನಿಮ್ಗೆ ಏನಾದ್ರೂ ಸಣ್ಣ ಪುಟ್ಟ ಡೌಟ್ಸ್ಗಳಿದ್ರೆ ಈ ವಿಚಾರವಾಗಿ ಖಂಡಿತವಾಗ್ಲೂ ನಮ್ಮ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸೊ ನಾವಾದಷ್ಟು ಆ ಡೌಟ್ಸ್ ಗಳನ್ನ ಕ್ಲಿಯರ್ ಮಾಡ್ಲಿಕ್ಕೆ ನೋಡ್ತೀವಿ. ಹಾಗೂ ಇದೇ ತರ ವಿಡಿಯೋ ಇನ್ಕಮ್ ಟ್ಯಾಕ್ಸ್, GST ಅಥವಾ ಫಿನಾನ್ಸ್ ಟಾಪಿಕ್ಸ್, ಅಕೌಂಟಿಂಗ್ ಟಾಪಿಕ್ಸ್ಗಳ ಬಗ್ಗೆ ನೀವು ಇಂಟ್ರೆಸ್ಟೆಡ್ ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಆಲ್ವೇಸ್ ನಾವು ಈ ತರ ಹೊಸ ಹೊಸ ವಿಡಿಯೋಗಳನ್ನ ಕೊಡ್ತಾ ಇರ್ತೀವಿ. So thank you so much for watching. ನಮಸ್ಕಾರ.